ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಶುಭ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ನಮ್ಮ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇವತ್ತಿನ ನಮ್ಮ ವಿಡಿಯೋ ಹಾಗೆ ನೀವು ನೋಡಿರೋ ಹಾಗೆ ಸೀನಿಯರ್ ಸಿಟಿಸನ್ ಕಾರ್ಡ್ ತಮ್ಮನೇಲಲ್ಲೇ ನೋಡಿರ್ತೀರ. ಸೊ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ. ಸೊ ಈ ಸೀನಿಯರ್ ಸಿಟಿಸನ್ ಕಾರ್ಡ್ ಯಾರಿಗೆ ಸಿಗುತ್ತೆ? ನಿಮಗೆಲ್ಲ ಗೊತ್ತಿರೋ ಹಾಗೆ 60+ ಇಯರ್ಸ್ ಆಗಿರಬೇಕು, ಅವ್ರಿಗೆ ಸೀನಿಯರ್ ಸಿಟಿಸನ್ ಕಾರ್ಡ್ ಅಪ್ಲೈ ಮಾಡ್ತಾರೆ. ಸೊ ಹೇಗೆ ಅಪ್ಲೈ ಮಾಡೋದು, ಅದಕ್ಕೆ ಎಲಿಜಿಬಿಲಿಟಿ ಏನು ಮತ್ತು ಅದಕ್ಕೆ ಏನು ಡಾಕ್ಯುಮೆಂಟ್ಸ್ ಕೊಡಬೇಕು ಅಂತ ಇವತ್ತು ಹೇಳಿ. ಎಷ್ಟೊಂದು ಜನ ಅಂದ್ಕೊಂಡಿರ್ತಾರೆ ಈ ಸೀನಿಯರ್ ಸಿಟಿಸನ್ ಕಾರ್ಡ್ ತೊಗೊಳೋದು ಬರೀ ಏಜ್ ಪ್ರೂಫ್ಗೋಸ್ಕರ ಅಂತ. ಖಂಡಿತ ಅಲ್ಲ, ಏಜ್ ಪ್ರೂಫಿಗೆ ಮಾತ್ರ ಅಲ್ಲ, ಇದು ಎಷ್ಟೊಂದು ಸ್ಕೀಮ್ಗಳಿಗೆ ಮತ್ತು ಹೆಲ್ತ್ ಸೆಂಟರ್ಸಲ್ಲಿ ಡಿಸ್ಕೌಂಟ್ ಸಿಗುತ್ತೆ ಮತ್ತು ಸ್ಕೀಮ್ಗಳಿಗೆ ಎಲ್ಲ ಯೂಸ್ ಮಾಡ್ಕೋಬೋದು, ವೆಲ್ಫೇರ್ ಸ್ಕೀಮ್ಸ್ಗಳಿಗೆ. ಮತ್ತು ಪ್ರೈವೇಟ್ ಆ್ಯಂಡ್ ಗೌರ್ಮೆಂಟ್ ಸೆಕ್ಟರ್ ಹಾಸ್ಪಿಟಲ್ಸಲ್ಲೂ ನೀವು ಸೀನಿಯರ್ ಸಿಟಿಸನ್ ಕಾರ್ಡ್ ಯೂಸ್ ಮಾಡಿಕೊಂಡು ಈಸಿಯಾಗಿ ನಿಮ್ಮ ಕೆಲಸಗಳನ್ನ ಮಾಡ್ಕೋಬೋದು. ಓಕೆ, ಅಲ್ಲದೆ ಒಂದು ಇವಾಗ ನೀವು ಒಂದು ಡಯಾಗ್ನೋಸ್ಟಿಕ್ ಸೆಂಟರಿಗೆ ಹೋಗ್ತೀರಾ ಅಂತ ಅಂದ್ಕೊಳ್ಳಿ, ಅಲ್ಲಿ ನಿಮಗೆ ಒಂದು ಡಯಾಗ್ನೋಸ್ ಮಾಡಿಸ್ಬೇಕಾಗಿರತ್ತೆ, ಏನೋ ಒಂದು ಟೆಸ್ಟ್ ಹೇಳಿರ್ತಾರೆ. ಆ ಟೆಸ್ಟ್ಗೆ ನಿಮಗೆ ಸೀನಿಯರ್ ಸಿಟಿಸನ್ ಕಾರ್ಡಿಂದ ಒಂದಷ್ಟು Discounts ಅನ್ನೋದು ಸಿಗತ್ತೆ. ಇದಷ್ಟೇ ಅಲ್ಲದೆ ಈ ಆಯುಷ್ಮಾನ್ ಕಾರ್ಡ್ ಅಂತ ಬರುತ್ತೆ, ಎಲ್ಲರಿಗೂ ಗೊತ್ತಿರಬಹುದು ಆಯುಷ್ಮಾನ್ ಕಾರ್ಡ್ ಅಂತ. ಆಯುಷ್ಮಾನ್ ವಯೋವಂದನ ಅಂತ ಕಾರ್ಡು, ಅದರಲ್ಲಿ 70 ವರ್ಷ ಮೇಲೆ ಯಾರಿರ್ತಾರೆ ಅವ್ರಿಗೆ 5 ಲಕ್ಷ ತನಕನೂ ಫ್ರೀಯಾಗಿ ಟ್ರೀಟ್ಮೆಂಟ್ ತೊಗೋಬೋದು. ಅದ್ಯಾವುದು ಆಯುಷ್ಮಾನ್ ಕಾರ್ಡ್ ಇರೋರು. ಓಕೆ, ಸೊ ಅಪ್ಲೈ ಮಾಡಿ. ಸೊ ಈಸಿಯಾಗಿ ಅಪ್ಲೈ ಮಾಡ್ಬೋದು, ಹೇಗೆ ಅಂತ ಹೇಳ್ಕೊಡ್ತೀನಿ. ಮತ್ತು ಇವಾಗ ಟ್ರಾವೆಲಿಂಗ್ ವಿಷಯಕ್ಕೆ ಬಂದರೆ ಸೀನಿಯರ್ ಸಿಟಿಸನ್ ಅವ್ರು ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗೋದಿರುತ್ತೆ, ಅವ್ರಿಗೆಲ್ಲ ಮಕ್ಕಳೇ ಕರ್ಕೊಂಡು ಹೋಗೋಕ್ಕಾಗಲ್ಲ ಎಷ್ಟೊಂದು ಜನಕ್ಕೆ. ಸೊ ಅವ್ರು ಟ್ರಾವೆಲಿಂಗ್ ಮಾಡುವಾಗ KSRTC bus ಕಡೆಯಿಂದ 30 to 50% ಡಿಸ್ಕೌಂಟನ್ನು ಕೊಡ್ತಾರೆ. ಯಾವ ಕಾರ್ಡ್ ಇರಬೇಕು ಅದಕ್ಕೆ? ಸೀನಿಯರ್ ಸಿಟಿಸನ್ ಕಾರ್ಡ್ ಅನ್ನೋದು ಇರಬೇಕು. ಸೊ ಅವ್ರಿಗೆ ಮೆನ್ ಇವಾಗ ಗಂಡಸರಿಗೆ 60 ವರ್ಷದ ಮೇಲಾಗಿರಬೇಕು, ಹೆಂಗಸರಿಗೆ 58 ವರ್ಷದ ಮೇಲಾಗಿರಬೇಕು. ಸೊ ಅವ್ರಿಗೆ ಆ ಕಾರ್ಡ್ ಬಂದಾಗ ನೀವು ಹಾಯಾಗಿ 30 to 50% Discounts ಅಂತ ಓಡಾಡ್ಬೋದು KSRTC. ಅದೇ ಥರ ಟ್ರೈನ್ ಟ್ರಾವೆಲಿಂಗು ಅಂತ ಹೇಳಿದ್ರೆ ಸೇಮ್ 30ರಿಂದ 50% ತನಕ Discounts ಇರುತ್ತೆ, ಗಂಡಸ್ರಿಗೂ ಅಷ್ಟೇ ಹೆಂಗಸ್ರಿಗೂ ಅಷ್ಟೇ. ಇದು ಬಿಟ್ಟರೆ ಇನ್ಕಮ್ ಅನ್ನೋದು ಬಂದತ್ತೆ. ಟ್ಯಾಕ್ಸ್ ವಿಷಯಕ್ಕೆ ಬಂದರೆ ಸೀನಿಯರ್ ಸಿಟಿಸನ್ ಕಾರ್ಡ್ ಇದ್ದರೆ ಇನ್ಕಮಲ್ಲಿ ಏನಾದರೂ 50,000ರಿಂದ 1 ಲ್ಯಾಕ್ ತನಕ ಏನಾದರೂ ಇದ್ದರೆ ಅವ್ರಿಗೆ ಎಕ್ಸೆಂಪ್ಷನ್ಸ್ ಅನ್ನೋದಿರುತ್ತೆ, ಆಯಿತಾ? ಸೊ ಅವ್ರಿಗೂ ಎಕ್ಸೆಂಪ್ಷನ್ಸ್ ಅನ್ನೋದಿರುತ್ತೆ. ಕಾರ್ಡಿಂದ ಎಷ್ಟೋ ಪ್ರಯೋಜನ, ಕಾರ್ಡಿಂದ ಎಷ್ಟೋ ಹೆಲ್ಪ್ ಆಗುತ್ತೆ ಅಲ್ವಾ? ಮತ್ತು ಬ್ಯಾಂಕ್ ಡೆಪಾಸಿಟ್, FD deposit ಮಾಡಿರ್ತೀರ ಅಂದ್ಕೊಳ್ಳಿ, ಫಿಕ್ಸೆಡ್ ಡೆಪಾಸಿಟ್ ಮಾಡಿರ್ತೀರ ಅಂದ್ಕೊಳ್ಳಿ, ಅವ್ರಿಗೆ ಇಂಟ್ರೆಸ್ಟ್ ರೇಟು ಸ್ವಲ್ಪ ಜಾಸ್ತಿ ಇರುತ್ತೆ. ಯಾಕೆ? ಸೀನಿಯರ್ ಸಿಟಿಸನ್ ಕಾರ್ಡ್ ಇರುತ್ತೆ, ಸೀನಿಯರ್ಸು ದುಡ್ಡು ಬೇಕಾಗತ್ತೆ ಅಂದ್ಬಿಟ್ಟು ಅವ್ರಿಗೂ ಅದರಲ್ಲಿ ಫೆಸಿಲಿಟೀಸ್ ಅನ್ನೋದು ಕೊಟ್ಟಿದ್ದಾರೆ ಬ್ಯಾಂಕಿಂದ. ಗೌರ್ಮೆಂಟ್ ಸ್ಕೀಮ್ ಒನ್ ಇದೆ ನೋಡಿ, ignoaps ಅಂತ, ಅಂದರೆ Indira Gandhi National Old Age Pension Scheme ಅಂತ, ignoaps ಅಂತ. ಸೊ ಆ ಪೆನ್ಷನ್ ಸ್ಕೀಮಲ್ಲಿ ತಿಂಗಳಿಗೆ 60 ವರ್ಷದ ಮೇಲಾಗಿದ್ರೆ 200 ರುಪೀಸ್ ಬರುತ್ತೆ ಪರ್ ಮಂತು, ಮತ್ತು 500 ರುಪೀಸ್ ಪರ್ ಮಂತ್ ಬರುತ್ತೆ. ಅದು ಏನು 80 ವರ್ಷದ ಮೇಲಾಗಿದ್ದರೆ. ಸೊ ಇದೊಂದು ಹೆಲ್ಪ್ ಇದೆ ಗೌರ್ಮೆಂಟ್ ಸ್ಕೀಮಲ್ಲಿ, ಇದೊಂದು ಹೆಲ್ಪ್ ಇದೆ ಸೀನಿಯರ್ ಸಿಟಿಸನ್ ಕಾರ್ಡ್ ಇದ್ದರೆ. ಮತ್ತು ಇದು ಕಾರ್ಡಿಂದ ಬ್ಯಾಂಕಲ್ಲಿ, ಹಾಸ್ಪಿಟಲ್ಸಲ್ಲೆಲ್ಲ ನಿಮಗೆ ಪ್ರಯಾರಿಟಿ ಜಾಸ್ತಿನೇ ಇರುತ್ತೆ. ಯಾಕಂದರೆ ಸೀನಿಯರ್ ಸಿಟಿಸನ್ಸು ಜಾಸ್ತಿ ಕಾಯ್ಸೋಕ್ಕಾಗಲ್ಲ ಅಂತ ಹೆಲ್ಪ್ ಮಾಡ್ತಾರೆ ಆ ಕಾರ್ಡ್ಸ್ ಎಲ್ಲ ಇಟ್ಕೊಂಡಿದ್ರೆ. ಇದು ಬಿಟ್ಟರೆ ನೆಕ್ಸ್ಟು ಇನ್ ಎಲಿಜಿಬಿಲಿಟಿ, ಏನು ಎಲಿಜಿಬಿಲಿಟಿ ಇದ್ದರೆ ಅಷ್ಟೇ, ಇವು ಎಲ್ಲ ಎಲಿಜಿಬಿಲಿಟಿ ಇದ್ದರೆ ಅಷ್ಟೇ ನಿಮಗೆ ಸೀನಿಯರ್ ಸಿಟಿಸನ್ ಕಾರ್ಡ್ ಸಿಗುತ್ತೆ. ಸೊ ಅದೇನೇನು ಅಂದರೆ 60 ವರ್ಷದ ಮೇಲಾಗಿರಬೇಕು ಸೀನಿಯರ್ ಸಿಟಿಸನ್, ಎಲ್ಲರಿಗೂ ಗೊತ್ತಿರುತ್ತೆ. ಮತ್ತು ಇದ್ರ ಜೊತೆ ನಿಮ್ಮ ಪರ್ಮನೆಂಟ್ ಅಡ್ರೆಸ್ ಬಂದು ಕರ್ನಾಟಕನೇ ಆಗಿರಬೇಕು. ನಿಮ್ಮದು ಪರ್ಮನೆಂಟ್ ಅಡ್ರೆಸ್ಸು ಯಾವತ್ತಿದ್ರು ಕರ್ನಾಟಕ ಇದ್ದರೆ ಅಷ್ಟೇ ಅವರು ಎಲಿಜಿಬಲ್ ಕೊಡೋದು. ಮತ್ತು ಇನ್ಕಮ್ ಅನ್ನೋದು ನನ್ನ ಏನೂ ಇಲ್ಲ, ಇನ್ಕಮ್ ಎಷ್ಟಾದರೂ ಇರಲಿ, ನಿಮಗೆ ಎಷ್ಟಾದರೂ ಪೆನ್ಷನ್ ಬರ್ತಾ ಇರಲಿ, ಎಲ್ಲರೂ ಅಪ್ಲೈ ಮಾಡ್ಬೋದು, ಆಯಿತಾ? ಆ ವಯಸ್ಸಾಗಿರ್ಬೇಕಷ್ಟೆ, 60 ವರ್ಷ ಆಗಿರಬೇಕು. ಮತ್ತು ಡಾಕ್ಯುಮೆಂಟ್ಸ್ ಏನೇನು ಕೊಡಬೇಕು ಅನ್ನತ್ತ ಕೇಳೋದಿದ್ರೆ ಆಧಾರ್ ಕಾರ್ಡು ಮತ್ತು ಪಾಸ್ಪೋರ್ಟು, ಬರ್ತ್ ಸರ್ಟಿಫಿಕೇಟು. ಯಾಕೆ? ಏಜ್ ಪ್ರೂಫಿಗೋಸ್ಕರ. ಯಾವ್ದ್ಯಾವುದು? Aadhaar card, birth certificate, passport. Passport ಇಲ್ಲ ಅಂದರೆ ಪರವಾಗಿಲ್ಲ. ಮತ್ತು ನೆಕ್ಸ್ಟು ಅಡ್ರೆಸ್ ಪ್ರೂಫ್ಗೆ ವೋಟರ್ಸ್ ID card ಮತ್ತು ರೇಷನ್ ಕಾರ್ಡು. ರೇಷನ್ ಕಾರ್ಡ್ ಇದ್ದರೆ ಕೊಡಿ, ಇಲ್ಲಾಂದರೆ ಪರವಾಗಿಲ್ಲ. ವೋಟರ್ಸ್ ID ಕಾರ್ಡಲ್ಲಿ ನಿಮ್ಮ ಪರ್ಮನೆಂಟ್ ಅಡ್ರೆಸ್ ಏನು ಅಂತ ಇರುತ್ತೆ. ಸೊ ಅವ್ರು ಕರ್ನಾಟಕ ಅವರ ಏನು ಅಂತ ಗೊತ್ತಾಗುತ್ತೆ. ಸೊ ಅದಕ್ಕೆ ವೋಟರ್ಸ್ ID card ಕೇಳ್ತಾರೆ. ಮತ್ತು ಪಾಸ್ಪೋರ್ಟ್ ಸೈಜ್ ಫೋಟೋ ಆಪ್ಷನಲ್ಲು, ನೀವು ಬ್ಲಡ್ ಗ್ರೂಪ್ ಕೊಟ್ಟರೆ ಕೊಡಬಹುದು, ಇಲ್ಲ ಅಂದರೆ ಪರವಾಗಿಲ್ಲ. ಓಕೆ, ಮತ್ತು ಇದು ಹೆಂಗೆ ಅಪ್ಲೈ ಮಾಡೋದು, ಆಫ್ಲೈನ್ ಮೋಡ್ ಹೆಂಗೆ ಅಪ್ಲೈ ಮಾಡೋದು ಅಂತ ಹೇಳ್ಕೊಡ್ತೀನಿ. ಆಫ್ಲೈನಲ್ಲಿ ಏನಿಲ್ಲ, ಜಸ್ಟ್ ನೀವು ತಾಲೂಕು ಆಫೀಸಿಗೆ ಹೋಗಿ ಅಲ್ಲಿ ಫಾರ್ಮ್ ಕೊಡ್ತಾರೆ. ಫಾರ್ಮಲ್ಲಿ ಎಲ್ಲ ಫಿಲ್ ಮಾಡಿ, ಅಪ್ಲಿಕೇಶನ್ ಫಾರ್ಮಲ್ಲಿ ಎಲ್ಲ ಫಿಲ್ ಮಾಡಿ, ಡಾಕ್ಯುಮೆಂಟ್ಸ್ ಹಾಕಿ, ಸಿಗ್ನೇಚರ್ ಮಾಡಿ, ಅಲ್ಲೇ ಸಬ್ಮಿಟ್ ಮಾಡಿ. ಸೊ ಅವ್ರು ರೆಸಿಪ್ಟ್ ಕೊಡ್ತಾರೆ, ರಿಸಿಪ್ಟ್ ತೊಗೊಂಬನ್ನಿ. 15 to 30 days ಒಳಗಡೆ ನಿಮ್ಮ ಮನೆಗೆ ಸೀನಿಯರ್ ಸಿಟಿಸನ್ ಕಾರ್ಡ್ ಸಿಗತ್ತೆ. ಸೊ ಇಲ್ಲ ಆನ್ಲೈನ್ ಮೋಡ್ ಅಪ್ಲೈ ಮಾಡ್ತೀನಿ ಅಂತ ನೋಡಿ, ಆನ್ಲೈನ್ ಮೋಡ್ ಅಪ್ಲೈ ಮಾಡೋದಿದ್ರೆ ಜಸ್ಟ್ ಸೇವಾ ಸಿಂಧು ಪೋರ್ಟಲ್ ಅಂತ ಇದೆ, ಅದು ಆ್ಯಪ್ಗೆ ಹೋಗಬೇಕು. I mean click ಮಾಡಬೇಕು. ಸೇವಾ ಸಿಂಧು ಪೋರ್ಟಲ್ಗೆ ವೆಬ್ಸೈಟಿಗೆ ಹೋಗಿ ಕ್ಲಿಕ್ ಮಾಡಿದ್ರೆ ಅಲ್ಲಿ ರಿಜಿಸ್ಟರ್ ಆಗಬೇಕು, ಲಾಗಿನ್ ಆಗಬೇಕು, ರಿಜಿಸ್ಟರ್ ಅಥವಾ ಲಾಗಿನ್ ಆಗಬೇಕು. ಹೇಗೆ? ಮೊಬೈಲ್ ನಂಬರು ಅಥವಾ ಇಮೇಲ್ ಅಡ್ರೆಸ್ಸಲ್ಲಿ. ಸೊ ಈಸಿ ಅಂದರೆ ಮೊಬೈಲ್ ನಂಬರ್ ಕೊಡ್ಬೋದು, ಅದರಲ್ಲಿ OTP ಬರುತ್ತೆ. ಸೊ ಅದರಲ್ಲಿ ಸೆಲೆಕ್ಟ್ ಮಾಡಿ ಸೀನಿಯರ್ ಸಿಟಿಸನ್ ಕಾರ್ಡ್ ಅಂತ, ಅದರಲ್ಲಿ ಅಪ್ಲಿಕೇಶನ್ ಬರುತ್ತೆ. ಸೆಲೆಕ್ಟ್ ಮಾಡಿದ ತಕ್ಷಣ ಅಪ್ಲಿಕೇಶನ್ ಬರುತ್ತೆ. ಡೌನ್ಲೋಡ್ ಮಾಡಿಕೊಂಡು ಅಪ್ಲಿಕೇಶನ್ ಎಲ್ಲ ಫಾರ್ಮ್ ಫಿಲ್ ಮಾಡಿ, ಅದಕ್ಕೆ ಡಾಕ್ಯುಮೆಂಟ್ಸ್ ಎಲ್ಲ ಹಾಕಿ ಸಬ್ಮಿಟ್ ಮಾಡಿದ್ರೆ ಅಲ್ಲೊಂದು ರೆಸಿಪ್ಟ್ ಸಿಗುತ್ತೆ. ಆ ರೆಸಿಪ್ಟು ತೊಗೊಳ್ರೆ, ಡೌನ್ಲೋಡ್ ಪ್ರಿಂಟ್ ಮಾಡಿಕೊಂಡ್ರೆ 15 to 30 days normally ಸಿಗತ್ತೆ ಈಸಿಯಾಗಿ. ಸೊ ಇದಿಷ್ಟು ನೋಡಿ, ಸೀನಿಯರ್ ಸಿಟಿಸನ್ ಕಾರ್ಡ್ ಈಸಿಯಾಗಿ ತೊಗೋಬೋದು. ಸೀನಿಯರ್ ಸಿಟಿಸನ್ಸ್ ಅವ್ರಿಗೆ ಹೆಲ್ಪ್ ಆಗುತ್ತೆ, ಎಷ್ಟೋ ಥರ ಹೆಲ್ಪ್ ಆಗುತ್ತೆ ಎಲ್ಲದರಲ್ಲೂ. ಮತ್ತು ಇದು ಬಿಟ್ಟು ನಿಮಗೇನಾದರೂ ಡೌಟ್ಸ್ ಅನ್ನೋದಿದ್ದರೆ ಸೊ ಏನಂದರೆ ಇದೇನಾದರೂ ಕಳೆದೋದ್ರೆ ಏನು ಮಾಡೋದಪ್ಪ ಅಂತ ಅನ್ನೋದಿದ್ರೆ ಏನಿಲ್ಲ, ಸಿಂಪಲ್ಲು, FIR ಹಾಕಿ ಅದರಲ್ಲಿ ಕಳೆದೋಗ್ಬಿಟ್ಟಿದೆ ಅಂತ ಡೂಪ್ಲಿಕೇಟ್ ಸೀನಿಯರ್ ಸಿಟಿಸನ್ ಕಾರ್ಡ್ ಮಾಡಿಸ್ಕೊಳ್ಳಿ. ಓಕೆ, NRI ಆಗಿದ್ದರೆ ಏನಾದರೂ ಇದನ್ನು ಅಪ್ಲೈ ಮಾಡ್ಬೋದಾ ಇಲ್ಲ ಅಂತ ಅಂದಾಗ, ಸೊ ಹೇಳೋದ್ನಲ್ಲ, ಎಲಿಜಿಬಲ್ ಬರೋದೇ ಇಲ್ಲ NRI ಆಗಿದ್ದರೆ. ಯಾಕಂದರೆ ಪ್ರೂಫ್ಗೆ ಅಂತ ನೀವು ವೋಟರ್ಸ್ ID ಕಾರ್ಡೆಲ್ಲ ಕೊಟ್ಟಿದ್ದಾಗ, ರೇಷನ್ ಕಾರ್ಡ್ ಕೊಟ್ಟಿದ್ದಾಗ NRIಗೆ ಆಗಲ್ಲ ಇದು. ಮತ್ತು ಇದು ಬಿಟ್ಟರೆ ಎಷ್ಟು ದಿನ ತೊಗೊಳುತ್ತೆ ಅಂದರೆ ಹೇಳದ್ನಲ್ಲ, 15 to 30 ಡೇಸಲ್ಲಿ ನಿಮಗೆ ಸಿಗತ್ತೆ. ಇದೇನಾದರೂ ಫೀಸ್ ಕಟ್ಟಬೇಕಾ, ಇದು ತೊಗೋಬೇಕಂದ್ರೆ ಏನಾದರೂ ಫೀ ಇದೆಯಾ ಅಂದರೆ ಖಂಡಿತ ಇಲ್ಲ. ಇದು ಫ್ರೀಯಾಗಿ ಮಾಡಿಕೊಡೋದು ಗೌರ್ಮೆಂಟಿಂದ. ಸೊ ಈಸಿಯಾಗಿ ಮಾಡ್ಕೊಳ್ಳಿ. ಓಕೆ, ಸೊ ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.